ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಆಸಿಡ್ ರಿಫ್ಲೆಕ್ಸ್ ತುಂಬಾ ಜನ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಲ್ವಾ? ನಿಮ್ಗೂ ಈ ರೀತಿಯ ಸಮಸ್ಯೆ ಇದ್ರೆ ನಾನಿವತ್ತು ತಿಳಿಸುವಂತ ಈ ಸಿಂಪಲ್ ಎಕ್ಸಸೈಸ್ ನ ಮಾಡಿ. ಪ್ರತಿದಿನ ಬೆಳಗ್ಗೆ ಈ ಸಿಂಪಲ್ ಎಕ್ಸಸೈಸ್ ನ ಮಾಡಿದ್ರೆ ನಿಮ್ಮ ಆಸಿಡ್ ರಿಫ್ಲೆಕ್ಸ್ ಸಮಸ್ಯೆ ಮಾಯ ಆಗತ್ತೆ ಸ್ನೇಹಿತರೆ. ಹೇಗೆ ತಿಳಿಸ್ತೀನಿ, ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಗೆ ಒಂದು ಲೋಟ ನೀರನ್ನ ಆರಾಮಾಗಿ ಕೂತ್ಕೊಂಡು ಕುಡಿಬೇಕು. ಬಿಸಿ ನೀರಾದ್ರೂ ಕುಡಿಬಹುದು, ತಣ್ಣೀರಾದ್ರೂ ಕುಡಿಬಹುದು. ರೆಗ್ಯುಲರ್ ನೀವು ಯಾವ ರೀತಿ ನೀರನ್ನ ಕುಡಿತೀರಾ ಅದೇ ರೀತಿ ಒಂದ್ ಲೋಟ ನೀರನ್ನ ಕುಡಿಬೇಕು. ಕೂತ್ಕೊಂಡೇ ಕುಡೀರಿ, ನಿಂತ್ಕೊಂಡೆಲ್ಲ ಕುಡಿಯೋದ್ ಬೇಡ, ಆರಾಮಾಗಿ ಕೂತ್ಕೊಂಡು ಕುಡೀರಿ. ನೀರನ್ನ ಕುಡಿದ ತಕ್ಷಣ ನಿಮ್ಮ ಎರಡು ಕೈಗಳನ್ನ ಈ ರೀತಿ ಮುಷ್ಟಿ ಮಾಡಿ ಇಟ್ಕೋಬೇಕು. ಈ ರೀತಿ ಮುಷ್ಟಿ ಮಾಡಿ ಇಟ್ಕೊಂಡು ಈ ರೀತಿ ನಿಂತ್ಕೊಳ್ಳಿ, ಸ್ಟ್ರೇಟ್ ಆಗಿ ನಿಂತ್ಕೊಳ್ಳಿ. ನೋಡಿ ಈ ರೀತಿ one two three four five six seven eight nine ten. ಹಿಮ್ಮಡಿನ ಈ ರೀತಿ ಮೇಲಕ್ಕೆ ಎತ್ತಬೇಕು. ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡಬೇಕು. ನಂತರ ಕೈನ ಇದೇ ರೀತಿ ಇಟ್ಕೊಂಡಿರಿ, ಉಸಿರನ್ನ ಮಾತ್ರ ಹೊರಗಡೆ ಹಾಕ್ಬೇಕು ಬಾಯಿಯಿಂದ. ನೋಡಿ, ಉಸಿರು ಹೊರಗಡೆ ಹೋಗ್ಬೇಕಾದ್ರೆ ಹೊಟ್ಟೆ ಹಿಂದೆ ಮುಂದೆ ಹೋಗ್ಬೇಕು. ಈ ರೀತಿ ಫೈವ್ ಟೈಮ್ಸ್ ಮಾಡಿ, ಮತ್ತೆ ರಿಲ್ಯಾಕ್ಸ್ ಮಾಡಿ, ಮತ್ತೆ ಫೈವ್ ಟೈಮ್ಸ್ ಮಾಡಿ, ಮತ್ತೆ ಫೈವ್ ಟೈಮ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ಮತ್ತೆ ಫೈವ್ ಟೈಮ್ಸ್ ಮಾಡಿ, ಮತ್ತೆ ರಿಲ್ಯಾಕ್ಸ್ ಮಾಡಿ, ಮತ್ತೆ ಫೈವ್ ಟೈಮ್ಸ್ ಮಾಡಿ. ಈ ರೀತಿ ಉಸಿರು ಬಾಯಿಯಿಂದ ಹೊರಗಡೆ ಬರಬೇಕು. ಈ ರೀತಿ ಟ್ವೆಂಟಿ ಕೌಂಟ್ಸ್ ಮಾಡಿ. ಫಸ್ಟ್ ಹೇಳಿದ ಎಕ್ಸಸೈಸ್ನು ಕೂಡ ಟ್ವೆಂಟಿ ಟೈಮ್ಸ್ ಮಾಡಿ. ಈ ರೀತಿ ದಿನಕ್ಕೆ ಎರಡ್ ಸಲ ಮಾಡ್ಬೋದು. ಅಂದ್ರೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಇರ್ತೀರಲ್ಲ, ಆ ತಿಂದು ಆಗ್ಲೇ ಅಂದ್ರೆ ಮಧ್ಯಾಹ್ನ ತಿಂದು ಟೂ ಅವರ್ಸ್ ಆಗಿರ್ಬೇಕು, ಏನು ತಿಂದಿರಬಾರ್ದು. ಈ ತರ ಟೈಮಲ್ಲಿ ಕೂಡ ಮಾಡ್ಕೊಳ್ಬಹುದು. ಬಟ್ ಇದನ್ನ ಮಾಡಿ ಅರ್ಧ ಗಂಟೆ ಏನನ್ನು ತಿನ್ನೋದಕ್ಕೆ ಕುಡಿಯೋದಕ್ಕೆ ಹೋಗ್ಬೇಡಿ. ಬೆಳಗ್ಗೆ ಖಾಲಿ ಹೊಟ್ಟೆಲ್ ಮಾಡ್ಬಿಟ್ರೆ ತುಂಬಾನೇ ಒಳ್ಳೇದು. ಟೈಮ್ ಸಿಕ್ಕಿಲ್ಲ ಅಂದ್ರೆ ಬೆಳಗ್ಗೆ ಒಂದ್ಸಲ ಮಾಡ್ಕೊಳ್ಳಿ. ಟೈಮ್ ಸಿಗುತ್ತೆ ಅಂದ್ರೆ ಬೆಳಗ್ಗೆ ಮತ್ತೆ ಸಂಜೆ ಎರಡ್ ಸಲ ಮಾಡ್ಕೊಂಡ್ರೆ ಆಸಿಡ್ ರಿಫ್ಲೆಕ್ಸ್, ಪದೇ ಪದೇ ಎದೆ ಉರಿ ಬರುವಂತದ್ದು, ಉಳಿತೆಗ್ ಮೇಲ್ ಬರುವಂತದ್ದು, ಉಸಿರಾಡೋದಕ್ಕೆ ಕಷ್ಟ ಆಗ್ತಿರತ್ತೆ, ಆ ಹೊಟ್ಟೆ ಎಲ್ಲ ಸಂಕಟ ಆಗ್ತಿರತ್ತೆ. ಈ ರೀತಿ ಗ್ಯಾಸ್ಟ್ರಿಕ್ ಅಸಿಡಿಟಿ, ಆಸಿಡ್ ರಿಫ್ಲೆಕ್ಸ್ ನಂತಹ ಎಲ್ಲಾ ಸಮಸ್ಯೆ ಇರೋರು ಈ ಸಿಂಪಲ್ ಎಕ್ಸಸೈಸ್ ನ ಟ್ರೈ ಮಾಡ್ಬೋದು.
ಪ್ರತಿದಿನ ರೆಗ್ಯುಲರ್ ಆಗಿ ಮಾಡ್ತಾ ಹೋಗಿ. ಒಂದ್ ಎರಡ್ ಮೂರ್ ಸಲ, ಒಂದ್ ಎರಡ್ ಮೂರ್ ದಿನ ಮಾಡೋಷ್ಟೊತ್ತಿಗೆ ನಿಮ್ಗೆ ಎಷ್ಟೋ ವ್ಯತ್ಯಾಸ ಗೊತ್ತಾಗತ್ತೆ. ನಿಮ್ ಡೈಜೆಷನ್ ಪವರ್ ಇಂಪ್ರೂವ್ ಆಗತ್ತೆ ಸ್ನೇಹಿತರೆ. ತುಂಬಾನೇ ಒಂದು ಬೆಸ್ಟ್ ರಿಸಲ್ಟ್ ಅನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಟ್ರೈ ಮಾಡಿ ರಿಸಲ್ಟ್ ಅನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ ಅಲ್ಲಿ ಈಗಾಗಲೇ ಈ ಸಮಸ್ಯೆಗೆ ಸಾಕಷ್ಟು ಮಸಾಜ್ ವಿಡಿಯೋವನ್ನ ಕೂಡ ತಿಳಿಸಿದ್ದೀನಿ. ಫ್ರೀ ಇದ್ದಾಗ ನೋಡಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಸಿಂಪಲ್ ಆಗಿದೆ, ಯೂಸ್ ಆಗುತ್ತಾ ಅಂತ ಅನ್ಸುತ್ತೆ, ಬಟ್ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ, ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ. ಮತ್ತೆ ಭೇಟಿಯಾಗೋಣ. Thank you.